ನಿಜವಾಗ್ಲೂ ಆ ಸೃಷ್ಟಿಕರ್ತನಿಗೆ ತಾನು ಸೃಷ್ಟಿಸಿದ ಜೀವಿಗಳ ಮೇಲೆ ಪ್ರೀತಿ, ಮಮತೆ ಇದ್ರೆ ಈ ಜೀವಿಗಳು ಯಾಕಿಷ್ಟೊಂದು ಕಷ್ಟಪಡ್ಬೇಕು? ಈ ಸೃಷ್ಟಿಯಲ್ಲಿ ಒಂದು ಕ್ರಮ ಅಥವಾ ಒಂದು ನಿರ್ದಿಷ್ಟ ಗುರಿ ಅಂತ ಏನಾದ್ರೂ ಇದೆಯಾ? ಸೃಷ್ಟಿಕರ್ತನ ಮನಸ್ಸು ಯಾಕೆ ಆಗಾಗ ಗೊಂದಲಾಗಿ ಎಲ್ಲೆಲ್ಲೋ ಹರಿದಾಡುತ್ತೆ? Simple Samvaada Kannada ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ.
Mankutimmana kagga ಸರಣಿಯ ನಮ್ಮ ಚರ್ಚೆ ಮುಂದುವರಿಯುತ್ತಿದೆ. ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ.
ಹೌದು, ಇವತ್ತು ನಾವು 8ನೇ ಕಗ್ಗದ ಬಗ್ಗೆ ಮಾತಾಡ್ತಾ ಇದ್ದೀವಿ.
ಸರಿ, ಇಂದಿನ ನಮ್ಮ ಗಮನ mankutimmana kagga ಸಂಖ್ಯೆ 8. ಮೊದಲಿಗೆ ಆ ಕಗ್ಗವನ್ನು ಪೂರ್ತಿಯಾಗಿ ಓದೋಣ.
ಕ್ರಮವೊಂದು ಲಕ್ಷ್ಯವೊಂದುಂಟೇನು ಸೃಷ್ಟಿಯಲಿ, ಭ್ರಮಿಪುದೇನಾಗಾಗ ಕರ್ತೃವಿನ ಮನಸ್ಸು, ಮಮತೆಯುಳ್ಳಮನಾತನಾದೊಡೀ ಜೀವಗಳು ಶ್ರಮ ಪಡುವೇಕಿಂತು. ಮಂಕುತಿಮ್ಮ.
ಈ ಕಗ್ಗದಲ್ಲಿರೋ ಪದಗಳನ್ನ ಸ್ವಲ್ಪ ಸರಳವಾಗಿ ನೋಡೋದಾದ್ರೆ, ಕ್ರಮ ಅಂದ್ರೆ ಒಂದು ರೀತಿ, ಒಂದು ಸಿಸ್ಟಮ್.
ಸರಿ.
ಲಕ್ಷ್ಯ ಅಂದ್ರೆ ಒಂದು ಗುರಿ, ಪರ್ಪಸ್.
ಓಕೆ.
ಭ್ರಮಿಪುದು ಅಂದ್ರೆ ಸ್ವಲ್ಪ ಗೊಂದಲಾಗೋದು, ದಾರಿ ತಪ್ಪೋದು, ವಿಚಲಿತ ಆಗೋದು. ಕರ್ತೃವಿನ ಮನಸ್ಸೇ ಭ್ರಮಿಸುತ್ತಾ ಅಂತ.
ಹೌದು, ಕರ್ತೃ ಅಂದ್ರೆ ಸೃಷ್ಟಿಕರ್ತ, ಆಮೇಲೆ ಶ್ರಮ ಅಂದ್ರೆ ಕಷ್ಟ, ಸಂಕಟ. ಹಾಗಾಗಿ DVG ಅವರು ಇಲ್ಲಿ ಕೇಳ್ತಿರೋದು ತುಂಬಾ ಮೂಲಭೂತವಾದ ಪ್ರಶ್ನೆಗಳು. ಈ ಸೃಷ್ಟಿಗೆ ಏನಾದರೂ ಉದ್ದೇಶ ಇದೆಯಾ? ಇದನ್ನ ಮಾಡಿದವನ ಮನಸ್ಸು ಸ್ಥಿರವಾಗಿದೆಯಾ ಅಥವಾ ಅದು ಕೂಡ ಗೊಂದಲಕ್ಕೆ ಒಳಗಾಗುತ್ತಾ? ಆಮೇಲೆ ಅವನಿಗೆ ನಿಜವಾಗಲೂ ಪ್ರೀತಿ ಮಮತೆ ಇದ್ರೆ ಈ ಜೀವಿಗಳು ಯಾಕಿಷ್ಟೆಲ್ಲ ಕಷ್ಟಪಡಬೇಕು?
ಆ ಭ್ರಮಿಪುದು ಅನ್ನೋ ಪದ ಇದೆಯಲ್ಲ, ಸೃಷ್ಟಿಕರ್ತನ ಮನಸ್ಸೇ ಗೊಂದಲಗೊಳ್ಳುತ್ತೆ ಅಂತ, ಅದು ನಿಜಕ್ಕೂ ಆಲೋಚನೆಗೆ ಹಚ್ಚುತ್ತೆ. ಈ ಗೊಂದಲಕ್ಕೂ ಜಗತ್ತಿನಲ್ಲಿ ನಾವು ಕಾಣೋ ಅವ್ಯವಸ್ಥೆಗೂ ಏನಾದ್ರೂ ನೇರ ಸಂಬಂಧ ಕಲ್ಪಿಸ್ತಿದ್ದಾರಾ DVG?
ಖಂಡಿತವಾಗಿಯೂ. ಇಲ್ಲಿ ಒಂದು ಸ್ವಾರಸ್ಯ ಇದೆ ನೋಡಿ. DVG ಅವರು ನಮ್ಮನ್ನ ಒಂದು ವಿರೋಧಾಭಾಸದ ಮುಂದೆ ನಿಲ್ಲಿಸ್ತಾರೆ. ಅಂದ್ರೆ ಒಂದು ಕಡೆ ನೋಡಿ, ಸೃಷ್ಟಿಯಲ್ಲಿ ಎಷ್ಟು ಅದ್ಭುತವಾದ ಕ್ರಮ ಇದೆ. ಹಗಲು ರಾತ್ರಿ, ಸೂರ್ಯ ಚಂದ್ರ, ಋತುಗಳು.
ಹೌದು, ಎಲ್ಲ ಇಷ್ಟು ಪರ್ಫೆಕ್ಟ್ ಆಗಿ ನಡೆಯುತ್ತೆ ಅಲ್ವಾ?
ಹೌದು, ಗ್ರಹಗಳ ಚಲನೆ ಎಲ್ಲವೂ ಒಂದು ನಿಯಮದ ಪ್ರಕಾರ ನಡೆಯೋ ಥರ ಕಾಣುತ್ತೆ. ಆದರೆ ಇನ್ನೊಂದು ಕಡೆ
ಅನಿರೀಕ್ಷಿತ ಘಟನೆಗಳು.
ಅದೇ ಭೂಕಂಪ, ನೆರೆ, ಬರಗಾಲ, ಈಗ ನೋಡಿ ಯುದ್ಧಗಳು, ಈ ಥರದ ಭೀಕರ ಅವ್ಯವಸ್ಥೆ, ವಿನಾಶಗಳು ನಡೀತವೆ. ಇವೆರಡನ್ನು ಒಟ್ಟಿಗೆ ನೋಡಿದಾಗ ಆ ಸೃಷ್ಟಿಕರ್ತನ ಮನಸ್ಸು ನಿಜಕ್ಕೂ ಸ್ಥಿರವಾಗಿದೆಯಾ ಅಥವಾ ಕೆಲವೊಮ್ಮೆ ಅದು ಕೂಡ ಭ್ರಮಿಸುತ್ತದೆಯಾ
ಅಂತ ಪ್ರಶ್ನೆ ಮೂಡುತ್ತೆ.
ಹೌದು, ಆ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಈ ಕಗ್ಗ ಆ ಸಂಘರ್ಷವನ್ನೇ ಎತ್ತಿ ತೋರಿಸ್ತಾ ಇದೆ.
ಹೌದು, ನೀವು ಹೇಳಿದ ಹಾಗೆ ಆ ದೊಡ್ಡ ಪ್ರಮಾಣದ ಘಟನೆಗಳು ಒಂದ್ ಕಡೆ ಆದ್ರೆ, ನಮ್ಮ ವೈಯಕ್ತಿಕ ಮಟ್ಟದಲ್ಲೂ ನೋಡಿ, ಒಂದು ರೀತಿ ಕ್ರಮ ಮತ್ತು ವೈಚಿತ್ರ್ಯ ಎರಡೂ ಕಾಣುತ್ತೆ ಅಲ್ವಾ? ಈಗ ನೋಡಿ, ಒಬ್ಬ ವ್ಯಕ್ತಿ ಇನ್ನೊಬ್ಬರ ಥರ ಇರಲ್ಲ. ನಮ್ಮ ಯೋಚನೆಗಳು, ನಮ್ಮ ಆಸೆಗಳು, ನಮ್ಮ ಕೆಪಾಸಿಟಿಗಳು ಎಲ್ಲವೂ ಬೇರೆ ಬೇರೆ.
ಕರೆಕ್ಟ್.
ಇದಕ್ಕೆಲ್ಲ ಕಾರಣ ಏನು? ಇದೆಲ್ಲ ಆ ಸೃಷ್ಟಿಕರ್ತನದ್ದೇ ಒಂದು ಆಟವಾ ಅಥವಾ ಏನಿದು?
ಇದು ಬಹಳ ಆಳವಾದ ಪ್ರಶ್ನೆ. ಇದಕ್ಕೆ ಉತ್ತರ ಕೊಡೋಕೆ ಮುಖ್ಯವಾಗಿ ಎರಡು ದಾರಿಗಳನ್ನೇ ಹೇಳ್ತಾರೆ. ಒಂದು, ನಡೆಯೋದೆಲ್ಲ ಆ ಪರಮಾತ್ಮನ ಇಚ್ಛೆ, ಅವನ ಆಟ.
ಅಂದ್ರೆ ಕಷ್ಟ ಸುಖ ಎಲ್ಲ ಅವನ ಲೀಲೆ ಅಂತ.
ಹೌದು, ಆ ವೈವಿಧ್ಯತೆ, ಈ ಕಷ್ಟ ಸುಖ ಎಲ್ಲವೂ ಆತನ ಲೀಲೆ ಅಷ್ಟೇ. ಇನ್ನೊಂದು ದೃಷ್ಟಿಕೋನ ಇದೆ. ಅದು ಹೇಳುತ್ತೆ, ಪ್ರತಿ ಜೀವಿಯೂ ತಮ್ಮ ತಮ್ಮ ಕರ್ಮದ ಫಲವನ್ನು ಅನುಭವಿಸ್ತಾರೆ ಅಂತ.
ಓ, ಕರ್ಮ ಸಿದ್ಧಾಂತ.
ಹೌದು, ಹಿಂದಿನ ಜನ್ಮದ ಕರ್ಮಗಳು, ಈ ಜನ್ಮದ ಕರ್ಮಗಳು, ಅದರ ಪ್ರಕಾರ ಫಲ ಸಿಗುತ್ತೆ ಅಂತ.
ಸರಿ.
ಈ ಎರಡರಲ್ಲಿ ಯಾವುದು ಸರಿ, ಯಾವುದು ಪೂರ್ತಿ ಸರಿ, ಈ ಒಂದು ಗೊಂದಲ, ಅಂದ್ರೆ ಡೈಲೆಮಾ, ಅದು ಇವತ್ತಿಗೂ ಬಗೆಹರಿದಿಲ್ಲ. ಬಹುಶಃ ಈ ಪ್ರಶ್ನೆಗಳಿಗೆ ಒಂದೇ ಒಂದು ಸರಳವಾದ ಉತ್ತರ ಇಲ್ಲದಿರಬಹುದು. ಆ ನಿಗೂಢತೆಯನ್ನು ಒಪ್ಪಿಕೊಳ್ಳಬೇಕು ಅನ್ನೋದೇ ಡಿವಿಜಿ ಹೇಳೋಕೆ ಪ್ರಯತ್ನ ಪಡ್ತಿರೋದು ಇರಬಹುದು.
ಈ ಕಗ್ಗದ ಹಿನ್ನೆಲೆಯನ್ನು ಸ್ವಲ್ಪ ನೆನ್ಪು ಮಾಡ್ಕೊಳ್ಬೇಕು ಅನ್ಸುತ್ತೆ. ಡಿವಿಜಿ ಇದನ್ನ ಬರ್ದಿದ್ದು ಸುಮಾರು 1942ರ ಆಸುಪಾಸು ಅಲ್ವಾ?
ಹೌದು, ಅದು ಎರಡನೇ ಮಹಾಯುದ್ಧದ ಸಮಯ.
ಎಂಥ ಕಾಲ! ಜಗತ್ತಿನಾದ್ಯಂತ ಭಯ, ಹಸಿವು, ಸಾವು, ನೋವು.
ಹೌದು, ಯುದ್ಧ, ಬರಗಾಲ, ರೋಗಗಳು, ಜನರ ಕಷ್ಟ ಹೇಳುತ್ತಿರದು.
ಇಂಥ ಪರಿಸ್ಥಿತಿಯನ್ನ ಕಣ್ಣಾರೆ ಕಂಡಾಗ ಡಿವಿಜಿಯವರ ಸೂಕ್ಷ್ಮ ಮನಸ್ಸಿಗೆ ಈ ಪ್ರಶ್ನೆಗಳು ಬಂದಿರ್ಲೇಬೇಕು.
ಖಂಡಿತ.
ಅಂದ್ರೆ ಎಲ್ಲರನ್ನೂ ಸೃಷ್ಟಿಸಿದವನು ಎಲ್ಲರನ್ನೂ ಪ್ರೀತಿಸ್ತಾನೆ ಅನ್ನೋ ಆ ದೇವನಿದ್ರೆ ಈ ಜೀವಿಗಳಿಗೆ ಯಾಕಿಷ್ಟೊಂದು ಸಂಕಟ ಅಂತ ಕೇಳೋದು ಸಹಜವೇ ಅಲ್ವಾ?
ಖಂಡಿತ ಖಂಡಿತ. ಅದನ್ನೇ ನಾವು ಯೋಚನೆ ಮಾಡಬೇಕು. ಡಿವಿಜಿ ಅವತ್ತು ಕೇಳಿದ ಆ ಪ್ರಶ್ನೆಗಳು ಇವತ್ತಿಗೂ ಅಷ್ಟೇ ರೆಲೆವೆಂಟ್.
ಹೌದಲ್ವೇ?
ಇವತ್ತಿನ ಜಗತ್ತು ಏನೂ ಕಡಿಮೆ ಇಲ್ಲ, ಇನ್ನೂ ಹೆಚ್ಚು ಸಂಕೀರ್ಣವಾಗಿದೆ. ಸ್ವಾರ್ಥ, ದ್ವೇಷ, ಸಂಘರ್ಷ, ಅನ್ಯಾಯಗಳು ದಿನ ನೋಡ್ತೀವಿ.
ನಮ್ಮ ದೈನಂದಿನ ಜೀವನದಲ್ಲೇ ಎಷ್ಟೊಂದು ನೋವು, ಕಷ್ಟಗಳನ್ನ ನೋಡ್ತೀವಿ.
ಹೌದು. ಆಗ ಈ ಕಗ್ಗ ನೆನಪಾಗುತ್ತೆ. ನೋಡಿ, ಈ ಕಗ್ಗದ ಮುಖ್ಯ ಉಪಯೋಗ ಏನ್ ಗೊತ್ತಾ? ಇದು ನಮ್ಗೆ ರೆಡಿಮೇಡ್ ಉತ್ತರಗಳನ್ನ ಕೊಡೋದಿಲ್ಲ. ಬದಲಾಗಿ ನಮ್ಮ ಜೀವನದಲ್ಲಿ ಏನಾದ್ರೂ ಕಷ್ಟ ಬಂದಾಗ, ಅನ್ಯಾಯ ಕಂಡಾಗ ಸುಮ್ನೆ ಸಮಾಧಾನ ಮಾಡ್ಕೊಳ್ಳೋ ಬದಲು ಏಕೆ ಹೀಗೆ ಅಂತ ಆಳವಾಗಿ ಪ್ರಶ್ನಿಸಕ್ಕೆ, ಚಿಂತನೆ ಮಾಡಕ್ಕೆ ಪ್ರೇರೇಪಿಸುತ್ತೆ.
ಅದು ಮುಖ್ಯವಾದ ಅಂಶ. ಸರಿ, ಈ ಒಂದು ಅಮೂಲ್ಯವಾದ ಚರ್ಚೆಯನ್ನ ಕೇಳಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಧನ್ಯವಾದಗಳು.
Mankutimmana kagga ಸರಣಿಯಲ್ಲಿ ನಮ್ಮ ಈ ಪಯಣ ಮುಂದೆಯೂ ಸಾಗುತ್ತೆ.
ಹೌದು. ಕೊನೆದಾಗಿ ಕೇಳುವರು ಸ್ವಲ್ಪ ಯೋಚನೆ ಮಾಡ್ಲಿಕ್ಕೆ ಒಂದು ಪ್ರಶ್ನೆ ಬಿಟ್ಟೋಗೋಣವೇ? ನಮ್ಮ ಜೀವನದಲ್ಲಿ ಎದುರಾಗುವ ಈ ಸುಖ ದುಃಖಗಳು, ಕಷ್ಟ ನಷ್ಟಗಳು ಇದೆಯಲ್ಲ, ಇದಕ್ಕೆ ನಾವು ನಮ್ಮ ಕರ್ಮಗಳು ಎಷ್ಟರ ಮಟ್ಟಿಗೆ ಕಾರಣ, ಅಥವಾ ಇದೆಲ್ಲ ನಮ್ಮ ತಿಳುವಳಿಕೆಗೆ ಮೀರಿದ ಯಾವುದೋ ಒಂದು ದೊಡ್ಡ ಶಕ್ತಿಯ ಆಟವೇ? ಇದರ ಬಗ್ಗೆ ಸ್ವಲ್ಪ ಯೋಚಿಸಬಹುದು.
ಯೋಚಿಸಲು ಒಂದು ಒಳ್ಳೆಯ ಪ್ರಶ್ನೆ. ಕೇಳುಗರು ನಮ್ಮ Simple Samvaada Kannada YouTube channel ಅನ್ನು ದಯವಿಟ್ಟು ಇಷ್ಟಪಡಿ, ಲೈಕ್ ಮಾಡಿ, ಚಂದಾದಾರರಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ, ಬಂಧುಗಳೊಂದಿಗೆ ಹಂಚಿಕೊಳ್ಳಿ, ಶೇರ್ ಮಾಡಿ.
ಹೌದು. ಇದರಿಂದ ನಮಗೂ ಪ್ರೋತ್ಸಾಹ ಸಿಗುತ್ತೆ. ಧನ್ಯವಾದಗಳು.